ರಾಜನನ್ನ ರಾಜನ ರೀತಿಯಲ್ಲೇ ನೋಡಬೇಕು ಅಂತ ಹೇಳಿ ನಾನು ಇಷ್ಟು ದಿನ ದೂರ ಇದ್ದೆ, ಬಟ್ ತಡೆಯಕ್ಕಾಗಲಿಲ್ಲ. ಆ ಕಾರಣಕ್ಕಾಗಿ ನಾನಿವತ್ತು ಜೈಲಿಗೆ ಬಂದಿದ್ದೇನೆ, ದರ್ಶನ್ ಸರ್ನ ಮೀಟ್ ಮಾಡಿದ್ದೇನೆ ಅಂತ ಹೇಳಿ rachitha ram ಭಾವುಕತೆಯಿಂದ ಮಾತನಾಡಿದ್ರು. ಭೇಟಿಗೂ ಮುನ್ನ, ಅಂದರೆ ಜೈಲಿಗೆ ಬರುವಂಥ ಕ್ಷಣಕ್ಕೂ ಮುನ್ನ ಅವ್ರು ಹೋಗಿದ್ದೆಲ್ಲಿಗೆ ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ. ಹೇಳಿ ಕೇಳಿ ಇವತ್ತು ಗುರುವಾರ, ಗುರುವಾರ ರಾಯರ ವಾರ, ಗುರು ರಾಘವೇಂದ್ರ ರಾಯರ ವಾರ. ಹೀಗಾಗಿ ರಾಯರ ಅಂಗಳಕ್ಕೆ ಹೋಗಿದ್ರು, ದೇವಸ್ಥಾನಕ್ಕೆ ಹೋಗಿ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಿ ಬಂದಿದ್ರು. ಪೂರ್ಣ ಪ್ರಜ್ಞಾ ಲೇಔಟ್ನ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಹೇಳಿಕೆಯಲ್ಲಿ ಮುನ್ನೂರ ಐವತ್ತ್ ಮೂರನೇ ಆರಾಧನಾ ಪಂಚರಾತ್ರೋತ್ಸವದಲ್ಲಿ rachitha ram ಪೂಜೆ ಸಲ್ಲಿಸಿದ್ದಾರೆ. ದರ್ಶನ್ಗೆ ಎದುರಾಗಿರುವಂಥ ಸಂಕಷ್ಟಗಳು, ಎದುರಾಗಿರುವಂಥ ಸಮಸ್ಯೆಗಳಿಂದ ಪಾರಾಗ್ಲಿ, ದರ್ಶನ್ ಸಂಕಟಗಳಿಂದ ದೂರಾಗಿ ಆಚೆ ಬರಲಿ, ದರ್ಶನ್ ಬೇಗ ರಿಲೀಸ್ ಆಗಲಿ ಅಂತ ಹೇಳಿ ದೇವರ ಮೊರೆ ಹೋಗಿದ್ದಾರೆ. ಗುಳಿಕನ್ಯೆಯ ಗುಳಿಕೆನ್ನೆಯ ಚಲುವೆ, ನಂಬಿಕೆಟ್ಟವರಿಲ್ಲವೋ ಈ ಗುರುಗಳು ಅಂತ ಹೇಳಿ ರಾಘವೇಂದ್ರರ ಆರಾಧನೆ ಮಾಡಿದ್ದಾರೆ. ನಂಬಿ ಕೆಟ್ಟವರಿಲ್ಲ, ರಾಘವೇಂದ್ರ ರಾಯರನ್ನ ನಂಬಿ ಕೆಟ್ಟವರಿಲ್ಲ. ದರ್ಶನ್ ಬಗ್ಗೆ ರಾಯರ ಬಳಿ ವಿಶೇಷ ಪ್ರಾರ್ಥನೆಯನ್ನ ಮಾಡಿಕೊಂಡಿದ್ರು rachitha Ram. Rachitha Ram ಲೇಟಾಗಿ ಬಂದರೂ ಕೂಡ ಅತ್ಯಂತ ಗೌರವದಿಂದ ದೇವರ ಮೊರೆ ಹೋಗಿ ಪೂಜೆ ಸಲ್ಲಿಸಿ, ಹೀಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ದರ್ಶನ್ ಪರವಾಗಿ ಪ್ರಾರ್ಥನೆಯನ್ನ ಮಾಡಿ ಜೈಲಿಗೆ ಬಂದಿದ್ರು. ದರ್ಶನ್ ಆದಷ್ಟು ಬೇಗ ಬಿಡುಗಡೆ ಆಗಲಿ, ಅವರಿಗೆ ಎದುರಾಗಿರುವಂಥ ಸಂಕಷ್ಟಗಳನ್ನು ರಾಘವೇಂದ್ರ ಸ್ವಾಮಿಗಳು ದೂರ ಮಾಡಲಿ, ರಾಘವೇಂದ್ರ ರಾಯರು ದರ್ಶನ್ ಬಾಳಲ್ಲಿ ಮತ್ತೆ ಬೆಳಕು ತರಲಿ, ಆಗಿರುವಂಥ ಸಮಸ್ಯೆಗಳಿಂದ ಆಗಿರುವಂಥ ಸಂಕಟಗಳಿಂದ ದೂರ ಮಾಡಲಿ ಅಂತ ಹೇಳಿ ಇವತ್ತು ಹೇಳಿ ಕೇಳಿ ಮುನ್ನೂರ ಐವತ್ತ್ ಮೂರನೇ ಗುರು ರಾಘವೇಂದ್ರ ರಾಯರ ಆರಾಧನೆ ನಡೀತಾ ಇದೆ. ಇವತ್ತು ಉತ್ತರಾರಾಧನೆ ದಿನ. ಪೂರ್ವಾರಾಧನೆ, ಮಧ್ಯಾರಾಧನೆ ಮತ್ತು ಉತ್ತರಾರಾಧನೆ ಅಂತ ನಡೆಯುತ್ತೆ. ಮೂರು ದಿನಗಳ ಕೊನೆಯ ದಿನ ಇವತ್ತು. ಇವತ್ತು ಅತ್ಯಂತ ಶ್ರೇಷ್ಠವಾದ ದಿನ. ರಾಘವೇಂದ್ರ ರಾಯರ ಸ್ತುತಿಸಿದ್ರೆ, ಅವರನ್ನ ನೆನಪು ಮಾಡಿಕೊಂಡ್ರೆ ಬಂದಿರುವ ಸಂಕಟಗಳೆಲ್ಲವೂ ಕೂಡ ದೂರ ಆಗುತ್ತೆ, ದೂರ ಆಗುತ್ತೆ ಅಂತ ಹೇಳಿ ನಂಬಿಕೊಂಡಿರುವಂಥ ಭಕ್ತಾದಿಗಳಿದ್ದಾರಲ್ಲ, ಅದೇ ರೀತಿ rachitha Ram ಇವತ್ತು ಈ ದಿನವನ್ನೇ ಆಯ್ಕೆ ಮಾಡಿಕೊಂಡ್ರು. ಈ ದಿನವನ್ನೇ ಆಯ್ಕೆ ಮಾಡಿಕೊಂಡು ಜೈಲಿಗೆ ಬರುವ ಮುನ್ನ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಿ ಸಂಕಟಗಳಿಂದ ಪಾರ್ ಮಾಡಪ್ಪ ಅಂತ ಹೇಳಿ ದೇವರ ಮೊರೆ ಹೋದರು. ಆ ನಂತರದಲ್ಲಿ ಆ ದೇವಸ್ಥಾನದಿಂದ ಸೀದಾ ಹೊರಟವರೇ ಪರಪ್ಪನ ಅಗ್ರಹಾರದ ಜೈಲಿಗೆ ಬಂದರು. ದರ್ಶನ್ಗೆ ಪ್ರಸಾದ ಕೊಟ್ಟರು. ದರ್ಶನ್ ಆದಷ್ಟು ಬೇಗ ಆಚೆ ಬರಬೇಕು ಅಂತ ಹೇಳಿ ಅವ್ರಿಗೂ ಕೂಡ ಒಂದು ಆತ್ಮಸ್ಥೈರ್ಯದ ಮಾತುಗಳನ್ನು ಹೇಳಿದ್ರು, ಆರೋಗ್ಯವನ್ನು ವಿಚಾರಿಸಿದ್ರು, ಯೋಗಕ್ಷೇಮವನ್ನು ಕೇಳಿದರು. ಅದೊಂದು ರೀತಿಯ ಅವರ ಇಬ್ಬರ ವೃತ್ತಿ ಬಾಂಧವ್ಯದ ಆ ಗಾಢತೆ ಇಲ್ಲಿ ಅರ್ಥವಾಗ್ತಾ ಹೋಗುತ್ತೆ.